ಬಿದಿರು ಬೊಂಬಲ್ಲಿ ಬಿರಿಯಾನಿ ಮಾಡ್ಬೋದು, ಮನೆ ಕಟ್ಬೋದು, ಇಲ್ಲ ಅಂದ್ರೆ ನಮ್ಮ ಅಂತಿಮ ಯಾತ್ರೆಗೆ ಬಿದಿರು ಮೋಟರ್ ಮಾಡ್ಬೋದು ಅಂತ ಅನ್ಕೊಂಡಿದ್ದೆ ಗುರು. ಆದ್ರೆ ಇಲ್ಲಿ ಒಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ನ ಬ್ರಹ್ಮಾಂಡವಾಗಿ ಬಿದಿರು ಬೊಂಬಲ್ ಕಟ್ಟವ್ರೆ. ದೇವರು ಬಿದಿರು ಬೊಮ್ಮನ ಸೃಷ್ಟಿ ಮಾಡ್ಬಾಗ್ಲು ಯೋಚನೆ ಮಾಡಿರಲಿಲ್ಲ ಅನ್ಸುತ್ತೆ ಇದರಲ್ಲಿ ಒಂದು ಏರ್ಪೋರ್ಟ್ ಕಟ್ಬೋದು ಅಂತ. ಆದ್ರೆ ಇಂಜಿನಿಯರ್ಗಳು, ಆರ್ಕಿಟೆಕ್ಟ್ಗಳು ಅದನ್ನ ನಿಜ ಮಾಡಿ ಇಟ್ಬಿಟ್ಟವ್ರೆ ನೋಡಿ. ಬೇರೆ ಕೆಲವು ದೇಶದಲ್ಲಿ ನಿಮ್ಮ ಹತ್ರ ಏರ್ ಟಿಕೆಟ್ ಇಲ್ಲ ಅಂತಂದ್ರು ಏರ್ಪೋರ್ಟ್ ಒಳಗೆ ಹೋಗಿ ಆರಾಮಾಗಿ ಸುತ್ತಾಡ್ಕೊಂಡ್ ಬರ್ಬೋದು. ಆದ್ರೆ ನಮ್ಮ ದೇಶದಲ್ಲಿ ಮಾತ್ರ ಏರ್ಪೋರ್ಟ್ ಒಳಗೆ ಹೋಗ್ಬೇಕು ಅಂದ್ರೆ ಕನ್ಫರ್ಮ್ ಏರ್ ಟಿಕೆಟ್ ಇರಬೇಕು, ಮತ್ತೆ ಗೌರ್ಮೆಂಟ್ ಐಡಿ ಕಾರ್ಡು ಇರಬೇಕು. ಐಡಿ ಕಾರ್ಡ್ ಜೊತೆಗೆ ಏರ್ ಟಿಕೆಟ್ ನ ಪ್ರಿಂಟ್ ಔಟ್ ತಗೊಂಡು ಹೋಗ್ಬೇಕಾಗ್ರು ಅಂದ್ರೆ ಖಂಡಿತ ಅವಶ್ಯಕತೆ ಇಲ್ಲ ಫಿಸಿಕಲ್ ಆಗಿ ತಗೊಂಡೋಗೋದು. ನಮಗೂ ಗೊತ್ತು ಬಿಡು, ಮೊಬೈಲ್ ಅಲ್ಲಿ ಇರುತ್ತೆ, ಅದನ್ನ ತೋರಿಸ್ಬಿಡ್ತೀವಿ ಅಂದ್ರೆ ಮೊಬೈಲ್ ತಗೊಂಡೋಗಿ ತೋರಿಸೋ ಅವಶ್ಯಕತೆನೂ ಇರಲ್ಲ. ನಿಮ್ಮ ಏರ್ ಟಿಕೆಟ್ ನ ಮತ್ತೆ ನಿಮ್ಮ ಆಧಾರ್ ಕಾರ್ಡ್ ನ ನಿಮ್ಮ ಕಣ್ಣು ನಿಮ್ಮ ಫೇಸ್ ಅಲ್ಲೇ ಸೇವ್ ಮಾಡಿ ಇಟ್ಕೊಬಿಡ್ಬೋದು. ಹಾಗಾದ್ರೆ ಏರ್ ಟಿಕೆಟ್ ಐಡಿ ಕಾರ್ಡ್ ನ ಮುಖದ ಮೇಲೆ ಅಂಟಿಸ್ಕೋಬೇಕಾಗ್ರು ಅಂತ ನೀವು ಕೇಳಿದ್ರೆ ಆರ್ವಿ ಈ ತರ ತೂತೊಡೆ ಐಡಿಯಾ ಎಲ್ಲ ಕೊಡಲ್ಲ. ನೀವು ಫ್ಲೈಟ್ ಜರ್ನಿ ಮಾಡೋ 2-3 ಡೇಸ್ ಬಿಫೋರ್ ನಿಮ್ಮ PNR number use ಮಾಡ್ಕೊಂಡು ವೆಬ್ ಚೆಕ್ ಇನ್ ಮಾಡ್ಕೊಳ್ಳಿ ಅಂತ ಒಂದು ನೋಟಿಫಿಕೇಶನ್ ಬರುತ್ತೆ ಏರ್ಲೈನ್ಸ್ ಕಡೆಯಿಂದ. ಆ ನೋಟಿಫಿಕೇಶನ್ ಬಂದ ತಕ್ಷಣ ನೀವೇನಾರು ಇಂಟರ್ನ್ಯಾಷನಲ್ ಟ್ರಾವೆಲ್ ಮಾಡ್ತಾ ಇದ್ರೆ ಪಾಸ್ಪೋರ್ಟ್ ಡೀಟೇಲ್ಸ್ ಎಂಟ್ರಿ ಮಾಡಬೇಕಾಗುತ್ತೆ. ಇಂಡಿಯಾದೊಳಗೆ ಟ್ರಾವೆಲ್ ಮಾಡ್ತಾ ಇದ್ರೆ ಗೌರ್ಮೆಂಟ್ ಪ್ರೊವೈಡ್ ಮಾಡಿರೋ ಯಾವ್ದಾದ್ರು ಐಡಿ ಪ್ರೂಫ್ ಅಲ್ಲಿ ಇರೋ ಡೀಟೇಲ್ಸ್ ಎಂಟ್ರಿ ಮಾಡಬೇಕಾಗುತ್ತೆ. ಆಧಾರ್ ಆದ್ರೆ ಇನ್ನೂ ಬೆಸ್ಟ್. ನಾನೆಲ್ಲ ಇವಾಗ ಏನ್ ಡಾಕ್ಯುಮೆಂಟ್ ಪ್ರೋಸೆಸ್ ಹೇಳಿದೆ, ಇದೆಲ್ಲ ಇಲ್ದೇನು ಬರೀ ಟಿಕೆಟ್ ಇಟ್ಕೊಂಡು ನೀವು ಡೈರೆಕ್ಟ್ ಆಗಿ ಎಂಟ್ರಿ ತಗೊಬಹುದು ಏರ್ಪೋರ್ಟ್ ಒಳಗೆ. ಆದ್ರೆ ಒಂದ್ 2-3 ಲೈನ್ ಅಲ್ಲಿ ಮಾತ್ರ ನಿಲ್ಬೇಕಾಗುತ್ತೆ. ಅದು ಎಷ್ಟು ಟೈಮ್ ಆಗುತ್ತೆ ಅಂತ, ಏರ್ಪೋರ್ಟ್ ಎಷ್ಟು ಬಿಸಿ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಲಾಸ್ಟ್ ಮಿನಿಟ್ ಅಲ್ಲಿ ಫ್ಲೈಟ್ ಹತ್ತಕ್ ಬರೋರು, ವಯಸ್ಸಾದವರು, ಮಕ್ಳನ್ನ ಕರ್ಕೊ ಬರ್ತಾರೆ ನೋಡಿ, ಅವ್ರಿಗಂತೂ ಈ ಟ್ರಿಕ್ ಸಖತ್ ಯೂಸ್ ಆಗುತ್ತೆ. ವಿಡಿಯೋನ ಮಿಸ್ ಮಾಡದೆ ಫುಲ್ ನೋಡಿ. ಇದೆಲ್ಲ ನಮ್ಗೆ ಗೊತ್ತು ಗುರು, ನೀನೇನ್ ಗುರು ಮಕ್ಳಿಗೆ ಹೇಳ್ದಂಗೆ ಹೇಳ್ತೀಯ ಅಂದ್ರೆ ನಿಮ್ಗಂತೂ ಈ ವಿಡಿಯೋ ಅಲ್ಲ, ನೀವು ಆರಾಮಾಗಿ ಸ್ಕಿಪ್ ಮಾಡ್ಕೋಬಹುದು. ಕನ್ನಡದಲ್ಲಿ ನಾನು ಇವಾಗ ಏನ್ ಕೊಡ್ತಾ ಇದ್ದೀನಿ ಇನ್ಫಾರ್ಮೇಶನ್ ವಿಡಿಯೋ ಇಲ್ಲ, ಹಾಗಾಗಿ ನಾನೊಂದು ಡಾಕ್ಯುಮೆಂಟರಿ ರೀತಿ ಇರ್ಲಿ ಅಂತ ಮಾಡ್ತಾ ಇದೀನಿ ಅಷ್ಟೇ. ಮೇನ್ ವಿಷಯಕ್ಕೆ ಬಂದ್ಬಿಡೋಣ. ನೀವೇನಾದ್ರೂ ಆನ್ಲೈನ್ ಅಲ್ಲಿ ವೆಬ್ ಚೆಕ್ ಇನ್ ಆಯ್ತು ಅಂದ್ರೆ ನಿಮ್ಗೊಂದು ಬೋರ್ಡಿಂಗ್ ಪಾಸ್ ಬರುತ್ತೆ. ಆ ಬೋರ್ಡಿಂಗ್ ಪಾಸ್ ಅಲ್ಲಿ QR code ಇರುತ್ತೆ. ಆ QR code ನ ಮತ್ತೆ ನಿಮ್ಮ ಆಧಾರ್ ಕಾರ್ಡ್ ನ ಡಿಜಿ ಯಾತ್ರಾ ಆಪ್ ನ ಡೌನ್ಲೋಡ್ ಮಾಡ್ಕೊಂಡು ನೀವು ಅಲ್ಲಿ ಅಪ್ಲೋಡ್ ಮಾಡ್ಬಿಡ್ತು ಅಂತಂದ್ರೆ ಡಿಜಿ ಯಾತ್ರಾ ಆಪ್ ಅಲ್ಲಿ ಲಾಗಿನ್ ಆಗಿರೋರಿಗೆ ಸಪರೇಟ್ ಲೈನ್ ಇರುತ್ತೆ ಏರ್ಪೋರ್ಟ್ ನಲ್ಲಿ. ಆ ಲೈನ್ ಅಲ್ಲಿ ನೀವು ಯಾವ್ದೇ ಐಡಿ ಪ್ರೂಫ್ ತೋರಿಸ್ತೆ, ನಿಮ್ಮ ಏರ್ ಟಿಕೆಟ್ ತೋರಿಸ್ತೆ, ಲೈನ್ ಅಲ್ಲಿ ಕಾಯ್ದೆ ಜಸ್ಟ್ ಒಂದು ಫೇಸ್ ನ ಸ್ಕ್ಯಾನಿಂಗ್ ಮಾಡ್ಬಿಟ್ಟು ರಾಜ ರಾಣಿ ತರ ಏರ್ಪೋರ್ಟ್ ಎಂಟ್ರಿ ಆಗ್ಬಿಡ್ಬೋದು. ಇವಾಗ ನೋಡಿ, ನಾವು ಏರ್ಪೋರ್ಟ್ ಅಲ್ಲಿ ಎಲ್ಲಾ ಜನಗಳಿರೋ ಲೈನ್ ನ ಬಿಟ್ಬಿಟ್ಟು ಡಿಜಿ ಯಾತ್ರಾ ಲೈನ್ ಅಲ್ಲಿ ರಾಜ ರಾಣಿ ತರನೇ ಎಂಟ್ರಿ ಆದ್ವಿ. ಬೆಂಗಳೂರಿನ ಟರ್ಮಿನಲ್ 2 ಬ್ರಹ್ಮಾಂಡ ಏರ್ಪೋರ್ಟ್ ನ ನೋಡ್ತಾ ನೋಡ್ತಾ ಇನ್ನಷ್ಟು ಇನ್ಫಾರ್ಮೇಶನ್ ಕೊಟ್ಬಿಡ್ತೀನಿ, ನೋಡ್ಕೊಂಬಿಡಿ. ಮೊದಲು ಟರ್ಮಿನಲ್ 1 ಏರ್ಪೋರ್ಟ್ ಇದ್ದಾಗ ಹೊರಗಡೆನೆ ತುಂಬಾ ರಶ್ ಇರೋದು. ಒಂದೊಂದ್ಸಲಿ 1 ಅವರ್ ಎಲ್ಲ ವೆಯ್ಟ್ ಮಾಡಬೇಕಾಗಿತ್ತು ಜಸ್ಟ್ ಒಂದು ನಿಮ್ಮ ಟಿಕೆಟ್ ನ ತೋರಿಸಿ, ಐಡಿ ಕಾರ್ಡ್ ತೋರಿಸಿ ಒಳಗಡೆ ಬರಕ್ಕೆ. ಇವಾಗ ಎರಡು ಏರ್ಪೋರ್ಟ್ ಇರೋದ್ರಿಂದ ಸ್ವಲ್ಪ ಜನ ಎಲ್ಲ ಡಿವೈಡ್ ಆಗಿದ್ದಾರೆ, ಹಾಗಾಗಿ ಸ್ವಲ್ಪ ಕ್ವಿಕ್ ಆಗಿ ಬರ್ಬೋದು ಲೈನ್ ಅಲ್ಲೂ. ಜೊತೆಗೆ ಡಿಜಿ ಯಾತ್ರಾ ಆಪ್ ಏನಾದ್ರು ನೀವು ಡೌನ್ಲೋಡ್ ಮಾಡ್ಕೊಂಡು ಲಾಗಿನ್ ಎಲ್ಲ ಆಗ್ಬಿಟ್ಟಿತ್ತು ಅಂದ್ರೆ ನಮ್ ತರ ರಾಜಾರಾಣಿ ರೀತಿ ಎಂಟ್ರಿ ಆಗ್ಬಿಡ್ಬೋದು ಏರ್ಪೋರ್ಟ್ ಒಳಗೆ. ನನ್ನ ವೈಫ್ ಫಸ್ಟ್ ಟೈಮ್ ಏರ್ಪೋರ್ಟ್ ಒಳಗೆ ಕಾಲಿಡ್ತಾ ಇರೋದು, ಏರ್ಪೋರ್ಟ್ ಹಿಂಗಿರುತ್ತಾ ಅಂತ ಆಶ್ಚರ್ಯದಿಂದ ನೋಡ್ತಾವ್ರೆ. ನನಗೂ ಆಶ್ಚರ್ಯ ಆಗ್ತಾ ಇದೆ, ಯಾಕಂದ್ರೆ ನಾನು ಬೆಂಗಳೂರಿನ ಟರ್ಮಿನಲ್ 2 ಏರ್ಪೋರ್ಟ್ ನ ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು.
ಸೊ ಫಸ್ಟ್ ಟೈಮ್ ಏರ್ಪೋರ್ಟ್ ಒಳಗೆ ಬರ್ತಾ ಇದೆ, ಹೆಂಗೈತೆ?
ತುಂಬಾ ಚೆನ್ನಾಗೈತೆ.
ಇಂಡಿಯಾದಲ್ಲೇ ತುಂಬಾ ಚೆನ್ನಾಗೈತಾ? ಇಂಡಿಯಾದಲ್ಲೇ ಬ್ಯೂಟಿಫುಲ್ ಏರ್ಪೋರ್ಟ್ ಇದ್ದಾನೆ, ಸುಂದರವಾಗಿ ಕಟ್ಟಿರುವಂತ ಏರ್ಪೋರ್ಟ್. ಎಲ್ಲ ನ್ಯಾಚುರಲ್ ಇದು, ಎಲ್ಲ ಬಂಬುಗಳು ಮೇಂಟೈನ್ ಮಾಡೋರಲ್ಲ, ಹೊಸಾದು ಮೇಂಟೈನ್ ಏನೋ ಎಲ್ಲ ಹೊಸದು, ಎಲ್ಲ ಬಂಬಲ್ಲೇ ಮಾಡಿರೋದು ಪೂರ್ತಿ ನೋಡು, ಟಾಪ್ ವರ್ಗು ಫುಲ್ ಎಲ್ಲ ಬಂಬಲ್ಲೇ ಮಾಡಿರೋದು.
ನೀಟಾಗಿ ಮೇಂಟೈನ್ ಮಾಡಿದ್ದಾರೆ.
ಅದೆಲ್ಲ ಗಿಡಗಳೆಲ್ಲ ನ್ಯಾಚುರಲ್ ಗಿಡಗಳೇ.
ಹೌದು, ಅಲ್ಲೇ ನೋಡಿದ್ರೆ ಗೊತ್ತಾಗೈತೆ.
ಎಷ್ಟು ಸಗದಾಯ್ತು ಅಲ್ವಾ?
ಈ ಬಂಬುಗಳ ಜೊತೆಗೆ ಇಲ್ಲೇನು ಗಿಡಗಳೆಲ್ಲ ಕಾಣಿಸ್ತಾ ಇದೆ, ಇದೆಲ್ಲ ನ್ಯಾಚುರಲ್ ಗಿಡಗಳು, ಯಾವುದು ಆರ್ಟಿಫಿಷಿಯಲ್ ಅಲ್ಲ. ಕೋಕೋಪೀಟ್ ಹಾಕಿ ಮತ್ತೆ ಡ್ರಿಪ್ ಇರಿಗೇಷನ್ ಇಂದ ಎಲ್ಲ ಗಿಡಗಳನ್ನ ಮೇಂಟೈನ್ ಮಾಡ್ತಾವ್ರೆ. ಈ ತರದೊಂದು ಈಕೋ ಫ್ರೆಂಡ್ಲಿ ಏರ್ಪೋರ್ಟ್ ನಮ್ಮ ರಾಜ್ಯದಲ್ಲಿದೆ ಅನ್ನೋದು ಭಯಂಕರ ಖುಷಿ ಗುರು.
So first time Air India Express ಅಲ್ಲಿ ಟ್ರಾವೆಲ್ ಮಾಡ್ತಾ ಇರೋದು. ಇಂಡಿಗೋದಲ್ಲಿ ಹೋಗಿದ್ದೆ, ಏರ್ ಏಷ್ಯಾದಲ್ಲಿ ಹೋಗಿದ್ದೆ, ಮತ್ತೆ ಮಲೇಷಿಯನ್ ಏರ್ಲೈನ್ಸ್ ಅಲ್ಲೆಲ್ಲ ಹೋಗಿದ್ದೆ. ಸೊ ಫಸ್ಟ್ ಟೈಮ್ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ನಾ ಎಕ್ಸ್ಪೀರಿಯನ್ಸ್ ಮಾಡ್ಬಿಡವ.
ಡಿಜಿ ಯಾತ್ರ ಆ್ಯಪ್ ಇತ್ತು ಅಂದ್ರೆ ಮೊದಲನೇ ಲೈನ್ ಹೆಂಗ್ ಸ್ಕಿಪ್ ಮಾಡಬೇಕು ಅಂತ ನಾನು ತೋರಿಸ್ತೆ. ಇವಾಗ ಏನಾದ್ರು ನಿಮ್ಮ ಹತ್ರ ಎಕ್ಸ್ಟ್ರಾ ಲಗೇಜ್ ಇಲ್ಲ ಅಂತಂದ್ರೆ ಚೆಕ್ ಇನ್ ಕೌಂಟರ್ ಹೋಗ್ಬಿಟ್ಟು ಗಂಟೆಗಟ್ಟಲೆ ನಿಂತ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾನು ಹಿಂದೆ ನಿಂತ್ಕೊಂಡಿರ ನೋಡಿ, ಆ ರೀತಿ ಆನ್ಲೈನ್ ಅಲ್ಲಿ ವೆಬ್ ಚೆಕ್ ಇನ್ ಆಗಿದ್ರೆ ಬೋರ್ಡಿಂಗ್ ಪಾಸ್ ನಿಮ್ಮ ಮೊಬೈಲ್ ಅಲ್ಲೇ ಇರುತ್ತೆ. ನೀವು ಮೊಬೈಲ್ ಅಲ್ಲೇ ಬೋರ್ಡಿಂಗ್ ಪಾಸ್ ತೋರಿಸ್ಕೊಂಡು ಫ್ಲೈಟ್ ನ ಆರಾಮಾಗಿ ಹತ್ಬಿಡ್ಬೋದು. ಫಿಸಿಕಲ್ ಟಿಕೆಟ್ ಅವಶ್ಯಕತೆ ಇರಲ್ಲ. ಫ್ಲೈಟ್ ಹತ್ತಕ್ಕಿಂತ ಮುಂಚೆ ಒಂದು ಮೂರ್ನಾಲ್ಕು ಕಡೆ ಬೋರ್ಡಿಂಗ್ ಪಾಸ್ ನ ತೋರಿಸಬೇಕಾಗುತ್ತೆ. ಮೊಬೈಲ್ ಅಲ್ಲೇ ಏನ್ ಪದೇ ಪದೇ ತೆಗೆಯೋದು ಅಂತಂದ್ರೆ ಈ ರೀತಿ ಮಿಷಿನ್ ಇರುತ್ತೆ. ಇಲ್ಲಿ ಹೋಗ್ಬಿಟ್ಟು ಫಿಸಿಕಲ್ ಬೋರ್ಡಿಂಗ್ ಪಾಸ್ ನ ನೀವೇ ಪ್ರಿಂಟ್ ಹಾಕೋಬಹುದು. ನಿಮ್ಮ PNR number ನ ಕೊಟ್ಬಿಟ್ಟು ನಿಮ್ ಬ್ಯಾಗ್ ಅಲ್ಲಿ ಚಾಕು, ವೆಪನ್ ಅಥವಾ ರಿಸ್ಟ್ರಿಕ್ಷನ್ ಐಟಮ್ ಇದೆಯಾ ಅಂತ ಕೇಳ್ತಾ ಇದೆ. ನೋ ಅಂತ ಕೊಟ್ಟ ತಕ್ಷಣ ನಿಮ್ಮ ಬೋರ್ಡಿಂಗ್ ಪಾಸ್ ನ ಪ್ರಿಂಟ್ ಮಾಡಿ ಕೊಟ್ಬಿಡುತ್ತೆ ಈ ಮಿಷಿನ್. ನಿಮ್ಗೆ ಏನಾದ್ರು ಗೊತ್ತಾಗ್ತಿಲ್ಲ ಅಂದ್ರೆ ಪಕ್ಕದಲ್ಲೇ ಹೆಲ್ಪ್ ಮಾಡಕ್ಕೂ ಇರ್ತಾರೆ, ಏನು ತಲೆ ಕೆಡಿಸ್ಕೊಂಬಿಡಿ. ಎರಡನೇ ಲೈನ್ ಸ್ಕಿಪ್ ಮಾಡಾಯ್ತು, ಬೋರ್ಡಿಂಗ್ ಪಾಸ್ ನಮ್ಮ ಕೈಗೆ ಬಂತು. ನೆಕ್ಸ್ಟ್ ಇವಾಗ ಸೆಕ್ಯೂರಿಟಿ ಚೆಕಿಂಗ್, ಬನ್ನಿ ಅಲ್ಲೋಗೋಣ. ಅಲ್ಲೂ ಒಂದು ಲೈನ್ ಇದೆ, ಅದನ್ನು ಸ್ಕಿಪ್ ಮಾಡ್ಬೋದು ಡಿಜಿ ಯಾತ್ರ ಆ್ಯಪಿಂದಾನೆ. ಮುಂದೆ ಕಾಣಿಸ್ತಾ ಇದೆ ನೋಡಿ, ಡೊಮೆಸ್ಟಿಕ್ ಡಿಪಾರ್ಚರ್ ಅಂತ, ದೇಶೀಯ ನಿರ್ಗಮನ ಅಂತ. ಸೊ ಇಂಡಿಯಾದೊಳಗೆ ಇದ್ರೆ ಈ ರೀತಿ ಇರುತ್ತೆ, ಇಲ್ಲಾಂದ್ರೆ ಇಂಟರ್ನ್ಯಾಷನಲ್ ಡಿಪಾರ್ಚರ್ ಅಂತ ಇರುತ್ತೆ. ಸೊ ನಾವು ಇಂಡಿಯಾದೊಳಗೆ ಟ್ರಾವೆಲ್ ಮಾಡ್ತಾರಿಂದ ಈ ರೀತಿ ಇದೆ. ಏರ್ಪೋರ್ಟ್ನ ಎಷ್ಟು ನೋಡೋದು ಸಾಲ್ತಿಲ್ಲ ಗುರು, ಅಷ್ಟು ಚೆನ್ನಾಗಿದೆ ಏರ್ಪೋರ್ಟ್. ನೋಡಿ, ಒಂಥರ ಟೂರಿಸ್ಟ್ ಪ್ಲೇಸ್ ಇದ್ದಂಗೆ ಐತಲ್ವಾ. ಸೊ ನನಗಂತೂ ಭಯಂಕರ ಖುಷಿ ಆಯ್ತು ನೋಡಿ ಏರ್ಪೋರ್ಟ್ನ. ನೋಡಿ, ನಾನು ಬ್ಯಾಕ್ ಸೈಡ್ ಇರೋದು ಮೂರನೇ ಲೈನು. ಸೆಕ್ಯೂರಿಟಿ ಚೆಕ್ ಹೋಗ್ಬೇಕಾದ್ರೆ ಇಲ್ಲಿ ಬೋರ್ಡಿಂಗ್ ಪಾಸ್ ID ಕಾರ್ಡ್ನ ತೋರಿಸ್ಬೇಕು. ಇಲ್ಲೂ ಅಷ್ಟೇ ಡಿಜಿ ಯಾತ್ರದ ಲಾಗಿನ್ ಆಗಿತ್ತು ಅಂದ್ರೆ ನಿಮ್ಗೇನೆ ಸಪ್ರೇಟ್ ಲೈನ್ ಇರುತ್ತೆ. ಸದ್ಯಕ್ಕೆ ಇವಾಗ ಜಾಸ್ತಿ ಜನ ಇಲ್ವಲ್ಲ, ಹಾಗಾಗಿ ಹಂಗೆ ಡೈರೆಕ್ಟಾಗಿ ತೋರಿಸಿದ್ವಿ. ಇಲ್ಲಿಂದ ಸೆಕ್ಯೂರಿಟಿ ಚೆಕ್ ಆಗೋವರೆಗೂ ಯಾವುದೇ ವಿಡಿಯೋ ಮಾಡೋಂಗಿಲ್ಲ. ಸೊ ಇಲ್ಲೂ ನೋಡೋಕ್ಕೆ ತುಂಬ ಚೆನ್ನಾಗಿದೆ ಜಾಗ. ಸೊ ಸೆಕ್ಯೂರಿಟಿ ಚೆಕ್ ಎಲ್ಲ ಆದಮೇಲೆ ಮುಂದೆ ಸಿಗ್ತೀನಿ ನಾನು.
ಎಷ್ಟು ನೋಡಿದ್ರು ಸಾಲಲ್ಲ ಗುರು ಏರ್ಪೋರ್ಟು, ಸಕ್ಕತ್ತಾಗೈತೆ ಮಾತ್ರ. ಎಲ್ಲ ಆದಷ್ಟು ಎಷ್ಟು ನ್ಯಾಚುರಲ್ ಆಗಿ ಮಾಡ್ಬೋದು ಅಷ್ಟು ನ್ಯಾಚುರಲ್ ಆಗಿ ಮಾಡೋರೆ. ನೋಡಿ ಹೆಂಗೆಲ್ಲ ಐತೆ. ಆಲ್ ಡಿಪಾರ್ಚರ್ಸ್ ಗೇಟ್ ಅಂತೆ. ನೋಡೋಣ ಬನ್ನಿ.
ಎಲ್ಲಾದ್ರೂ ಫ್ಲೈಟ್ ಜರ್ನಿ ಮಾಡ್ಕೊಂಡು ಪ್ರೇಕ್ಷಣೀಯ ಸ್ಥಳನ ಕಣ್ತುಂಬ್ಕೊ ಬರವ ಅಂತ ನೀವೇನಾದ್ರೂ ಟರ್ಮಿನಲ್ 2 ಏರ್ಪೋರ್ಟ್ಗೆ ಬಂತು ಬೆಂಗಳೂರಿಗೆ ಅಂತಂದ್ರೆ ಈ ಏರ್ಪೋರ್ಟೇ ಕಣ್ಣು ಮನಸ್ಸು ಎಲ್ಲಾನು ತಂಪು ಮಾಡಾಕ್ಬಿಡುತ್ತೆ. ಅಷ್ಟು ಸೂಪರ್ ಆಗೈತೆ ಮಾತ್ರ ಏರ್ಪೋರ್ಟು. ಜಸ್ಟ್ 2 ರೂಪಾಯಿಗೆ ಲಾಂಜಲ್ಲಿ ಹೋಗ್ಬಿಟ್ಟು 2300 ರೂಪಾಯಿ 5 ಸ್ಟಾರ್ ಊಟನ ಹೆಂಗೆ ಎಂಜಾಯ್ ಮಾಡಬೇಕು ಅಂತ ಆಲ್ರೆಡಿ ವಿಡಿಯೋ ಹಾಕಿನಿ. ಸೊ ಅದನ್ನು ನೋಡ್ಕೊಂಬಿಡಿ. ಇವಾಗ ಜಸ್ಟ್ ಏರ್ಪೋರ್ಟ್ನ ತೋರಿಸ್ತಾ ಇದೀನಿ.
ಇವಾಗ ಗೇಟ್ ನಂಬರ್ ನೋಡ್ಕೊಂಡು ಹೋಗೋದಾ ಬಾ. ನೋಡಿ ಯಾವುದು ನಿನ್ನ ಗೇಟ್ ನಂಬರ್ ಅಂತ ಹುಡ್ಕೋ. ಇನ್ಮೇಲೆ ನೀನೇ ಬರಬೇಕು ಫ್ಲೈಟಿಂಗೆಲ್ಲ, ನಾ ಎಲ್ಲ ಕರ್ಕೊಂಬರಲ್ಲ. ಯಾವುದು?
D12. D12.
D12. ಯಾವ ಕಡೆಗೆ ಹೋಗ್ಬೇಕು D12ಗೆ?
D10 ಇದೆ, 13.
ಆ ಕಡೆಗೆ ಹೋಗ್ಬೇಕಾ? ಸರಿ ಹೋಗೋಣ ನೋಡಿ. ಹಿಂದಿನ ವೀಡಿಯೋದಲ್ಲಿ ಬರೀ 700 ರೂಪಾಯಿ ಟಿಕೆಟ್ ಹೆಂಗೆ ಬುಕ್ ಮಾಡಬೇಕು, ಏರ್ಪೋರ್ಟ್ ಒಳಗೆ ಬಂದಮೇಲೆ 2300 ರೂಪಾಯಿ ಫ್ರೀ ಊಟನ ಹೆಂಗೆಲ್ಲ ಬ್ಯಾಟಿಂಗ್ ಮಾಡಬೇಕು ಅಂತ ತೋರಿಸ್ಕೊಟ್ಟಿದ್ದೀನಿ. ಇವಾಗ ಬೋರ್ಡಿಂಗ್ ಹೋಗವ, ಯಾವ ಊರಿಗೆ ಹೋಗ್ತಾ ಇದ್ದೀನಿ ಅಂತ ಫ್ಲೈಟ್ ಹತ್ಬಿಟ್ಟು ಹೇಳ್ತೀನಿ, ಸರಿನಾ?
ಸೊ ಹಿಂದಿನ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ನಮ್ಮ ಹುಡುಗಿಗೆ ಲಾಂಜ್ ಆಕ್ಸೆಸ್ ಸಿಕ್ಕಲಿಲ್ಲ, ಭಯಂಕರ ಕೋಪದಲ್ಲವ್ರೆ. ಸೊ ತಣ್ಣಗೆ ಮಾಡವಂತಂದರೆ ಈ ಏರ್ಪೋರ್ಟಲ್ಲಿ ಪ್ರೈಸ್ ಎಲ್ಲ ನೋಡ್ತಾ ಇದ್ದರೆ ಬಿಸಿ ಬಿಸಿ ಆಗ್ತಾಯಿದೆ. ಸೊ ಇರಲಿ, ಪರವಾಗಿಲ್ಲ. ಓ, ಮಯ್ಯಾಸ್ ರೆಸ್ಟೋರೆಂಟು ಐತೆ, ಇಲ್ಲೂ ಪ್ರೈಸ್ ಜಾಸ್ತಿ ಇರುತ್ತೆ. ಸೊ ಏರ್ ಇಂಡಿಯಾ ಎಕ್ಸ್ಪ್ರೆಸ್ಸಲ್ಲಿ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಫುಡ್ ಕೊಡ್ತಾರೆ ಅಂತ ಕೇಳಿದ್ದೀನಿ, ಫ್ರೀಯಾಗಿ ಇನ್ಕ್ಲೂಡ್ ಆಗಿರುತ್ತೆ ಟಿಕೆಟಲ್ಲೇ ಅಂತ. ನೋಡವ, ಗೊತ್ತಿಲ್ಲ, ಕೊಟ್ಟರೆ ಊಟ ಅವ್ರಿಗೆ, ಇಲ್ಲ ಅಂದರೆ ಬೆಳಗ್ಗೆಯಿಂದ ಉಪವಾಸ. ಇನ್ನೇನಿದ್ರು ನಾವು ಡೆಸ್ಟಿನೇಷನ್ ಎಲ್ಲಿ ಇಳಿತೀವಿ ಅಲ್ಲೇ ಏನಾರ ಕೊಡಿಸ್ಬೇಕಷ್ಟೇ. ಸೊ ಆಂಬಿಯನ್ಸ್ ಎಲ್ಲ ತುಂಬ ಚೆನ್ನಾಗೈತೆ. ಎಣ್ಣೆ ಅಂಗಡಿ ಬೇರೆ ಐತೆ, ಗಲ್ಲಿ ಕಿಚನ್ ಅಂತ ಬೇರೆ ಐತೆ.
ಬೆಂಗಳೂರಿನ ಟರ್ಮಿನಲ್ 2 ಏರ್ಪೋರ್ಟ್ ಹೆಂಗೆಲ್ಲ ಇತ್ತು ಅಂತ ತೋರಿಸಿನಿ. ಅದ್ರ ಜೊತೆಗೇನೆ ಲೈನ್ಗಳನ್ನೆಲ್ಲ ಸ್ಕಿಪ್ ಮಾಡ್ಬಿಟ್ಟು ರಾಜನ್ ಥರ ಹೆಂಗೆ ಎಂಟ್ರಿ ಕೊಡಬೇಕು ಅಂತಲೂ ತೋರಿಸಿನಿ. ನೀವು ಅಥವಾ ನಿಮ್ಮ ಜೊತೆ ವಯಸ್ಸಾದವರು ಮಕ್ಕಳೆಲ್ಲ ಟ್ರಾವೆಲ್ ಮಾಡ್ತಿದ್ರೆ ಸೊ ಈ ಆಪ್ಷನ್ನ ಯೂಸ್ ಮಾಡಿಕೊಂಡು ಆರಾಮಾಗಿ ಡೈರೆಕ್ಟಾಗಿ ಬನ್ನಿ ಏರ್ಪೋರ್ಟ್ಗೆ. ಸದ್ಯಕ್ಕೆ ಇವಾಗ ಬೋರ್ಡಿಂಗ್ ಆಗೋ ಟೈಮ್ ಅಂತೂ ಬಂತು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳಲಿಲ್ಲ ಅಂದ್ರು ನಾನು ಯಾವ ಜಾಗಕ್ಕೆ ಹೋಗ್ತಾ ಇದ್ದೀನಿ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ಇವಾಗೇನು 2-3 ವಿಡಿಯೋದಲ್ಲಿ ಏರ್ಪೋರ್ಟ್ಗಳದ್ದು ಇನ್ಫಾರ್ಮೇಷನ್ ಕೊಟ್ಟೆ, ಇದು ಟ್ರಾವೆಲ್ ಮಾಡೋರ್ಗೆ ಯೂಸ್ ಆಗುತ್ತೆ. ನೆಕ್ಸ್ಟ್ ನಾವೇನು ವೀಡಿಯೋಗಳು ಮಾಡ್ತೀವಿ ಆ ಜಾಗಕ್ಕೆ ಹೋಗ್ಬಿಟ್ಟು ಆ ವಿಡಿಯೋ ನಿಮಗೆ ನಮಗೆ ಪ್ರತಿಯೊಬ್ಬರಿಗೂ ಲಾಭ ತರುವಂಥ ವಿಷಯ. ಸೊ ಅದೇನು ಅಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮುಂದೆ ಮುಂದೆ ಬರ್ತಾರೋ ವಿಡಿಯೋಗಳಲ್ಲಿ ಅಪ್ಡೇಟ್ ಮಾಡ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮಸ್ಕಾರ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.